ಇ ಕರ್ನಾಟಕ ಯಾರು ಕೊಡುತ್ತೆ ಪೌಡ್ರಾಕ್ ಫೋರ್ ಟು ಫೈವ್ ಟ್ವೆಂಟಿ ಏಟ್ ಎಚ್ ಬಿ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡ್ಲು ಇದು ನಾಲ್ಕೂವರೆ ಹೇಳ್ತೀವಿ ಒಂದ್ ನಾಲ್ಕು ಲಕ್ಷ ಬಂದ್ರು ಬಿಟ್ಬಿಡ್ತೀನಿ ಸರ್ ಹಾಯ್ ಹಲೋ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ಮೈ ಚಾನಲ್ ಇವತ್ತಿನ ವೀಡಿಯೋದಲ್ಲಾದರೆ ದಾವಣಗೆರೆ ಡಿಸ್ಟ್ರಿಕ್ ಅರ್ಪನಹಳ್ಳಿ ತಾಲೂಕು ಉಚ್ಚಂಗದುರ್ಗ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಹತ್ರ ಆದರೆ ಇದು ಫ್ರೆಂಡ್ಸ್ ಇಲ್ಲಾದ್ರೆ ಹಲವಾರು ಡಾಕ್ಟರ್ ಸೋಲಿಸ್ ಜಾನ್ ಡಿಯರ್ ಐ ಸಿ ಆರ್ ಸೋನಾಲಿಕಾ ಮಾಷಿ ಪರಿಗೇಷನ್ ಮಹೇಂದ್ರ ಪ್ರತಿ ಒಂದು ವೆಹಿಕಲ್ ಕೂಡ ಇಲ್ಲಾದ್ರೆ ಇದೆ ಫ್ರೆಂಡ್ಸ್ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ದಾವಣಗಿರಿ ಡಿಸ್ಟಿಕ್ ಹರ್ಪನಹಳ್ಳ ತಾಲೂಕು ಹುಚ್ಚಿಂಗದುರ್ಗ ಲೊಕೇಶನ್ ಆದ್ರೆ ಬಂದ್ಬಿಟ್ಟು ಇಲ್ಲಾದ್ರೆ ಫೆಸಿಲಿಟಿ ಏನಂದ್ರೆ ಐವತ್ ಸಾವಿರ ಬರೇ ಐವತ್ ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಈಗ ಹಣ್ಣ ಸೀಸನ್ ನಲ್ಲಿ ಈಗ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಎಳುವರೆ ಲಕ್ಷ ಕಟ್ಟಬೇಕು ಎರಡು ಲಕ್ಷ ಕಟ್ಟಬೇಕು ಡೌನ್ ಪೇಮೆಂಟ್ ಅಂತ ಪ್ರತಿಯೊಬ್ರು ಕೂಡ ರೈತರ ಮೇಲೆ ಪ್ರೆಜರ್ ಬರ್ತೈತಿ ಈ ಶೋರೂಮ್ ಬೆನಿಫಿಟ್ ಏನಂದ್ರೆ ಬರೇ ಐವತ್ ಸಾವಿರ ಕಟ್ಟಿದ್ರೆ ಸಾಕು ಬರೇ ಐವತ್ತು ಸಾವಿರ ಕಟ್ಟಿದ್ರೆ ಸಾಕು ಡೌನ್ ಪೇಮೆಂಟ್ ವಿತ್ ಒಂದ್ ವರ್ಷ ಇನ್ಸೂರೆನ್ಸ್ ಸಾಕಿಸಿ ಒಂದು ಹಾ ಉಳಿದದ್ದೆಲ್ಲ ಅವತ್ತೇ ಡೆಲಿವರಿ ಕೊಡ್ತೀವಂತ ಹೇಳ್ತವ್ರೆ ಪ್ರೊಸೆಸರ್ ಎಲ್ಲ ಮುಗಿಸ್ಕೊಂಡು ಆವತ್ತೇ ಡೆಲಿವರಿ ಕೊಡೋಂಗೆ ಕೂಡ ಪ್ರಯತ್ನ ಮಾಡ್ತೀವಂತ ಇವರಾದ್ರೆ ಈ ಶೋರೂಮ್ ಓನರ್ ಆದರೆ ಹೇಳ್ತವ್ರೆ ಫ್ರೆಂಡ್ಸ್ ಹಾಗೆ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ್ರೆ ಪೂರ್ತಿ ಕ್ಲೀನಾಗಿ ಎಂಡವರೆಗೂ ಕೂಡ ಕ್ಲೀನಾಗಿ ನೋಡಿ ಫೋರ್ ವೀಲರ್ ಟ್ರಾಕ್ಟರ್ ಕೂಡ ಇದ್ದಾವೆ ಐವತ್ತು ಎಚ್ ಪಿ ಆರ್ಸ್ ಪರ್ ಗಾಡಿ ಕೂಡ ಇದ್ದಾವೆ ಆದರೆ ಇಲ್ಲಾದ್ರೆ ಹಾಗೆ ಅವ್ರ ಮಾತಲ್ಲಿ ಮಾಡಲ್ ವಿತ್ ಪ್ರೈಸ್ ರನ್ನಿಂಗ್ ಅವರ್ಸ್ ಎಲ್ಲ ಕೂಡ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಬನ್ನಿ ಬನ್ರಿ ಸರ್ ಸರ್ ನಿಮ್ಮ ಹೆಸರು ಸರ್ ಸರ್ಸರ್ ರೋಹಿತ್ ಅಂತದ್ದು ಸರ್ ಲೊಕೇಶನ್ ಇದು ದಾವಣಗೆರೆ ಡಿಸ್ಟಿಕ್ ಹರತ್ಮಹಳ್ಳಿ ತಾಲೂಕು ಉಚ್ಚೆಂಗದುರ್ಗ ಅಂತ ಸರ್ ಇದು ಸರ್ ನಿಮ್ಮ ಶೋರೂಮ್ ಬೆನಿಫಿಟ್ ಲೋನ್ ಡೌನ್ ಪೇಮೆಂಟ್ ಹೌದು ಸರ್ ಬರ ಐವತ್ ಸಾವಿರ ಕಟ್ಟಿರಿ ಸಾಕು ಅವ್ರ ಕೈಲ ಐವತ್ ಸಾವಿರ ಕಟ್ಟಿರು ಎಲ್ಲ ಒನ್ ಒನ್ ಇಯರ್ ಇನ್ಶೂರೆನ್ಸ್ ಪ್ರತಿ ಒಂದು ಗಾಡಿ ಇಂದ ಡೆಲಿವರಿ ಆಗ ಹೌದು ಸರ್ ಎಲ್ಲ ಗಾಡಿ ಒಂದ್ ವರ್ಷ ಇನ್ಶೂರೆನ್ಸ್ ಹಾಗೆ ಈ ಗಾಡಿ ಬಂದ್ಬಿಟ್ಟು ಐ ಆರ್ ತ್ರೀ ಏಟ್ ಜೀರೋ ಈ ಗಾಡಿ ಹಾರ್ಸ್ ಪರ್ ಮೂವತ್ತೆಂಟು ಹಾರ್ಸ್ ಪರ್ ಫ್ರೆಂಡ್ಸ್ ಈ ಗಾಡಿ ಆದ್ರೆ ಇಂಜನ್ ಟೈರ್ ಬಟನ್ ಬ್ಯಾಕ್ ಸೈಡ್ ಆದ್ರೆ ಫ್ರಂಟ್ ಆದ್ರೆ ಮೂವತ್ ಪರ್ಶನ್ ಬಟನ್ಸ್ ಆಯಿಲ್ ಬ್ರೇಕ್ ಈ ಗಾಡಿ ಸರ್ ತ್ರೀ ಏಟ್ ಜೀರೋ ಸಾಂಗ್ ಸ್ಟೀರಿಂಗ್ ಸ್ಟೇರಿಂಗ್ ಫುಲ್ ಗುಡ್ ಕಂಡೀಷನ್ ಇದೆ ಎರಡ್ ಸಾವಿರದ ಇಪ್ಪತ್ತೆರಡು ಒಂಬತ್ತನೇ ತಿಂಗಳ ಗಾಡಿ ಇದು ರೇಟ್ ಎಷ್ಟು ರೇಟ್ ಇದು ನಾಲ್ಕು ಲಕ್ಷ ಎಂಬತ್ ಸಾವಿರ ಒಂದು ನಾಲ್ಕು ಅರ್ವತ್ತು ಮೂವತ್ತೆಂಟು ಹೆಚ್ ಪಿ ಆರ್ಸ್ ಪರ್ ಗಾಡಿ ಫ್ರೆಂಡ್ಸ್ ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೊಂಡ್ರೆ ಬಹಳಷ್ಟು ಜನ ಜಾಂಡಿಯರ್ ಕೇಳ್ತಾರೆ ಫ್ರೆಂಡ್ಸ್ ನಲವತ್ತೆರಡು ಬೇಕು ಅಂತ ಕಾಮೆಂಟ್ಸ್ ನಾಗ ಆದ್ರೆ ಬಹಳಷ್ಟು ಜನ ಮಾಡ್ತಾರೆ ಕಾಮೆಂಟ್ ಮಾಡ್ತಾರೆ ಇಲ್ಲಾದ್ರೆ ಮಾಡಲ್ ಗಾಡಿ ಇದೆ ಫೈವ್ ಜೀರೋ ಫೋರ್ ಟು ಇದು ನಲವತ್ತೆರಡು ಎಚ್ ಪಿ ಆರ್ಸ್ ಪರ್ ಗಾಡಿ ಈ ಗಾಡಿ ಸರ್ ಎರಡ್ ಸಾವಿರದ ಇಪ್ಪತ್ತೆರಡು ವಿತ್ ಟೈರ್ ಕೂಡ ಹಾರ್ಡ್ ಹಾಕಿದು ಬರುತ್ತೆ ಫೈವ್ ಜೀರೋ ಫೋರ್ ಎಫ್ ಸರ್ ಫೈವ್ ಫೋರ್ ಟು ಒಂಬೈನೂರು ಗಂಟೆ ಆರು ಲಕ್ಷದ ಇಪ್ಪತ್ತ ಸಾವಿರ ಹೇಳ್ತೀವಿ ಒಂದು ಐದು ಬಂದ್ರೆ ಕೊಡ್ತೀನಿ ಸರ್ ಎಂಬ ಟೈರ್ ಹಾಕಿ ಇಪ್ಪತ್ತೆರಡು ಮಾಡಲ್ ಬರೀ ಎಂಟ್ನೂರು ಗಂಟೆ ರನ್ನಿಂಗ್ ಆಗಿದೆ ಅಂತ ಗಂಟೆ ಒಂಬೈನೂರು ಗಂಟೆ ಗಂಟೆ ಓಡಿದೆ ಅಂತ ಹೇಳ್ತಾರೆ ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ ಇಂಜನ್ ಟೈರ್ ಬಟನ್ಸ್ ಆದ್ರೆ ಫ್ರಂಟ್ ಅಂಡ್ ಬ್ಯಾಕ್ ಹೊಸ ಟೈರ್ ಹಾಕ್ಬಿಡ್ತೀವಿ ಅಂತ ಹೇಳ್ತಾರೆ ಎಂಆರ್ ಟೈರ್ ಆದ್ರೆ ಗಾಡಿ ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಂಡು ಹೋಗಬೇಡಿ ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೆ ಅಂದ್ರೆ ಮಹೇಂದ್ರ ಟೂ ಸೆವೆನ್ ಫೈವ್ ಟಿ ಯು ಎಕ್ಸ್ ಪಿ ಪ್ಲಸ್ ಈ ಗಾಡಿ ಸರ್ ಇದು ಮಹೇಂದ್ರ ಟೂ ಸೆವೆನ್ ಫೈವ್ ಡಿ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಸಾವಿರ ಓಡಿದೆ ಇದಕ್ಕೂ ಟೈರ್ ಹೊಸ ಬಿಡುತ್ತೆ ಸರ್ ಇದಕ್ಕೆ ಐದು ಲಕ್ಷ ಹೇಳ್ತೀವಿ ಸ್ವಲ್ಪ ನಗೇಷಬಲ್ ಆಗುತ್ತೆ ಸಾವಿರ ಗಂಟೆ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕ ಎಂ ಎಂ ಫೋರ್ ಫೈವ್ ನಲವತ್ತೈದು ಹೆಚ್ ಪಿ ಆರ್ ಪರ್ ಗಾಡಿ ಫವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಇಂಜಿನ್ ಟೈರ್ ಬಟನ್ ಅಂದ್ರೆ ಫ್ರಂಟ್ ಅಂಡ್ ಬ್ಯಾಕ್ ಎಪ್ಪತ್ತ ಪರ್ಸೆಂಟ್ ವರ್ಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್ ಎರಡ್ ಸಾವಿರದ ಇಪ್ಪತ್ತೊಂದು ಎಂ ಎಂ ಫೋರ್ಟಿ ಫೈವ್ ಸೋನಾಲಿಕ ಸರ್ ಇದನ್ನ ಮೂರು ಎಂಬತ್ತಕ್ಕೆ ಬಂದ್ರೆ ಕೊಡ್ತೀನಿ ಸರ್ ಇನ್ನು ಮೂರು ಅರವತ್ತೈದಕ್ ಫೈನಲ್ ಮೂರು ಅರವತ್ತೈದು ಕೊಡ್ತೀನಿ ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ ವಿತ್ ಇನ್ಸ್ ವಿತ್ ಒರ್ನ್ಸ್ ಎಲ್ಲ ಗಾಡಿ ಒಂದರ್ ಇನ್ಸುರನ್ ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೊಂಡ್ರೆ ಸೋನಾಲಿಕ ಡಿ ಎ ಫಾರ್ಟಿ ಟು ಎಕ್ಸ್ ನಲ್ವತ್ತೆ ಹೆಚ್ ಪಿ ಆರ್ಸ್ಫರ್ ಗಾಡಿ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಇಂಜನ್ ಟೈರ್ ಬಟನ್ಸ್ ಅಂದ್ರೆ ಫ್ರಂಟ್ ಅಂಡ್ ಬ್ಯಾಕ್ ಇದು ನಲವತ್ತೆರಡು ಎಚ್ ಪಿ ಕ್ಯಾಟಗರಿ ಬರ್ತದೆ ಸರ್ ಇದು ಸೋನಾಲಿಕಾ ಆರ್ ಎಕ್ಸ್ ಫಾರ್ಟಿ ಟು ನಲವತ್ತೈದು ಹೆಚ್ ಪಿ ಬರುತ್ತೆ ಇದು ಟೂ ತೌಸಂಡ್ ಟ್ವೆಂಟಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೆರಡು ಎಂಡಿದೆ ಇಪ್ಪತ್ ಮೂರು ಐದು ಲಕ್ಷ ಇಪ್ಪತ್ ಸಾವಿರ ಹೇಳ್ತೀವಿ ಒಂದು ಐದು ಲಕ್ಷ ಮಠ ಕೊಡ್ತೀವಿ ಸರ್ ಗಾಡಿ ಐದು ಲಕ್ಷ ಹೌದು ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೆ ಅಂದ್ರೆ ಮಹೇಂದ್ರ ಫೋರ್ ಒನ್ ಫೈವ್ ಎಕ್ಸ್ ಬಿ ಪ್ಲಸ್ ಈ ಗಾಡಿ ಮಾಡೋದು ಸರ್ ಎರಡ್ ಸಾವಿರದ ಇಪ್ಪತ್ತೆರಡು ಸಾವಿರ ಗಂಟೆ ಓಡಿದೆ ಗಾಡಿ ಮಾತ್ರ ಶೋರೂಮ್ ಅಲ್ಲಿ ಯಾವ ತರ ಇದೆ ಅದೇ ತರ ಗಾಡಿ ಇದೆ ಇದು ಐದು ಲಕ್ಷ ಇಪ್ಪತ್ತೆರಡು ಸಾವಿರ ಐದು ಲಕ್ಷ ಇಪ್ಪತ್ತ್ ಸಾವಿರ ಹೇಳ್ತೀವಿ ಒಂದು ನಾಲ್ಕು ಎಂಬತ್ತರ ಮಟ್ಟ ಕೊಡ್ತೀವಿ ಸರ್ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಫ್ರೆಂಡ್ಸ್ ಈ ಗಾಡಿ ಕ್ಯಾಟಗರಿ ಆದ್ರೆ ನಲವತ್ತೆರಡು ಎಚ್ ಪಿ ಆರ್ಸ್ ಆರ್ಸ್ಪರ್ ಗಾಡಿ ಫಾರ್ಟಿ ಟು ಎಚ್ ಪಿ ಆರ್ಸ್ ಪರ್ ಗಾಡಿ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ ಡಿ ತರ್ಟಿ ಫೈವ್ ಆರ್ ಎಕ್ಸ್ ಮೂವತ್ ಎಚ್ ಪಿ ಆರ್ಸ್ ಪರ್ ಗಾಡಿ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಸರ್ ಈ ಬ್ರೇಕ್ಲಿಕಾ ತರ್ಟಿ ಫೈವ್ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಇದು ಮೂರು ನಾಲ್ಕು ಎಂಬತ್ತು ಹೇಳ್ತೀವಿ ಒಂದ್ ನಾಲ್ಕುವರೆ ಬಂದ್ರೆ ಕೊಡ್ತೀನಿ ಸೋನಾಲಿಕಾ ಡೇ ಫಾರ್ಟಿ ಟು ಆರ್ ಎಕ್ಸ್ ನಲವತ್ತೆರಡು ಟು ಹೆಚ್ ಬಿಟ್ಟಿ ಫೈವ್ ಹೆಚ್ ಬಿ ಬರ್ತಾರೆ ಸಿಕಂದರ್ ಅಲ್ಲ ಇದು ಆರ್ ಎಕ್ಸ್ ಆರ್ ಎಕ್ಸ್ ಗಾಡಿ ಇದು ಇನ್ನು ಗಾಡಿ ಬಹಳ ಬೇಡಿಕೆ ಇದೆ ಗಾಡಿ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಬರೀ ಇದು ನಾನೂರು ಗಂಟೆ ನಷ್ಟ ಪಡೆಯುತ್ತೆ ಸರ್ ಗಾಡಿ ಇದು ಇದು ಐದು ವರ್ ಹೇಳ್ತೀವಿ ಒಂದು ಐದು ಮೂವತ್ತರ ಮಟ್ಟ ಕೊಡ್ತೀನಿ ಸರ್ ಗಾಡಿ ಇದು ಬಹಳಷ್ಟು ಜನ ಆದ್ರೆ ಆರ್ ಎಕ್ಸ್ ತೋರಿಸಿ ಅಂತ ಕೇಳಿದಾರೆ ನನ್ ಕೂಡ ಇಲ್ಲಾದ್ರೆ ಆರ್ ಎಕ್ಸ್ ಕೂಡ ಇದೆ ಫ್ರೆಂಡ್ಸ್ ಸಿಕ್ಕಂದ್ರ ಇದಾವೆ ಆದ್ರೆ ಬಟ್ ಆರ್ ಎಕ್ಸ್ ಕೂಡ ಇದೆ ಆರ್ ಎಕ್ಸ್ ಬೇಕಾದ್ರೆ ಮಾತ್ರ ಮಿಕ್ಸ್ ಮಾಡ್ಕೆನ ಹೋಗ್ಬೇಡ ಇದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ತ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲ್ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿಸ್ ಸೋಲಿಸ್ ಫೋರ್ ಟು ಒನ್ ಫೈವ್ ನಲ್ವತ್ತೆರಡು ಇಚ್ ಪಿ ಆರ್ಸ್ಪರ್ ಗಾಡಿ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್

ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೆ ಅಂದ್ರೆ ಮಹೇಂದ್ರ ಫೋರ್ ಒನ್ ಫೈವ್ ಎಸ್ ಪಿ ಪ್ಲಸ್ ಫೋರ್ ಒನ್ ಫೈವ್ ಎಸ್ ಪಿ ಪ್ಲಸ್ ಫಾರ್ಟಿ ಟು ಎಚ್ ಪಿ ಆರ್ಸ್ಪರ್ ಗಾಡಿ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಸರ್ ಇದಕ್ಕೂ ಟೈರ್ ಹೊಸ ಟೈರ್ ಬೀಳುತ್ತೆ ಫೋರ್ ಫೋರ್ ಒನ್ ಫೈವ್ ನಲ್ವತ್ತೆರಡು ಎಚ್ ಪಿ ಬರುತ್ತೆ ಸಾವಿರದ ಇಪ್ಪತ್ತೊಂದು ಮಾಡಲು ನಾಲ್ಕು ಎಂಬತ್ತು ಹೇಳ್ತಿ ಒಂದು ನಾಲ್ಕೂವರೆ ಮಟ್ಟ ಕೊಡ್ತೀನಿ ಎಷ್ಟು ಸರ್ ಐನೂರು ಗಂಟೆ ಹೊಡೆ ಸರ್ ಐನೂರು ಹಾಗೆ ನೆಕ್ಸ್ಟ್ ಗಾಡಿ ನೋಡಿದ್ರೆ ಫೋರ್ ವೀಲ್ ಡ್ರೈವ್ ಟಾಕ್ಟರ್ ಮಹೇಂದ್ರ ಇವೋ ಫೈವ್ ಸೆವೆನ್ ಫೈವ್ ಫೋರ್ ವೀಲ್ ಡ್ರೈವ್ ಟಾಕ್ಟರ್ ಈ ಗಾಡಿ ಮಾಡಲ್ ಎರಡ್ ಸಾವಿರದ ಇಪ್ಪತ್ತೊಂದು ಫೋರ್ ವೀಲ್ ಫೈವ್ ಸೆವೆನ್ ಫೈವ್ ನಲವತ್ ಎಂಟು ಹೆಚ್ ಬರುತ್ತೆ ಸರ್ ಐದ್ ಲಕ್ಷ ಹೇಳ್ತೀವಿ ಸ್ವಲ್ಪ ನೆಗೆಶುಲ್ ಆಗುತ್ತೆ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿ ಸೋನಾಲಿಕಾ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕ ಡೇ ಫಾರ್ಟಿ ಸೆವೆನ್ ಆರ್ ಎಕ್ಸ್ ಐವತ್ತು ಎಚ್ ಪಿ ಕ್ಯಾಟಗರಿ ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ ಸೋನಾಲಿಕಾ ಫಿಫ್ಟಿ ಫಿಫ್ಟಿ ಫಾರ್ಟಿ ಸೆವೆನ್ ಐವತ್ ಎಚ್ ಪಿ ಕ್ಯಾಟಗರಿ ಬರುತ್ತೆ ಗಾಡಿ ಮಾತ್ರ ಶೋರೂಮ್ ಕಂಡೀಷನ್ ಹಂಗಿದೆ ಹೆಂಗಿದೆ ನಾಕ ಎಂಬತ್ ನಾಕುವರೆ ಬಂದ್ರೆ ಕೊಟ್ವರೆ ಈ ಬೆಸ್ಟ್ ಪ್ರೈಸ್ ಯಾರು ಕೊಡಕ್ಕಾಗಲ್ಲ ಸರ್ ನಾಲ್ಕೂವರೆ ಕೊಡ್ತೀನಿ ಎರಡ್ ಸಾವಿರದ ಇಪ್ಪತ್ತು ಎಂಟು ಐವತ್ತು ಎಚ್ ಗಾಡಿ ಗಾಡಿ ನಾಲ್ಕು ಬರೀ ನಾಲ್ಕೂವರೆಗೆ ಹೇಳ್ತಾರ ಫ್ರೆಂಡ್ಸ್ ಇತ್ತು ಇನ್ಸೂರೆನ್ಸ್ ಮತ್ತೆ ಲೋನ್ ಕೂಡ ಲೋನ್ ಫೆಸಿಲಿಟಿ ಕೂಡ ಇದೆ ಹಾಗೆ ಸೋಲಿಸ್ ಈ ಗಾಡಿ ಫೋರ್ ವೀಲ್ ಟಾಕ್ಟರ್ ಫ್ರೆಂಡ್ಸ್ ಸೋಲಿಸ್ ಫೋರ್ ಫೈವ್ ಒನ್ ಫೈವ್ ನಲವತ್ತೈದು ಹೆಚ್ ಪಿ ಆರ್ಸ್ ಪರ್ ಗಾಡಿ ಸರ್ ಎರಡ್ ಸಾವಿರದ ಇಪ್ಪತ್ತೆ ಸೋಲಿಸ್ ನಲವತ್ತು ಎಂಟು ಎಚ್ ಪಿ ಬರುತ್ತೆ ಇದು ನಾವು ಐದು ಲಕ್ಷ ಹೇಳ್ತೀವಿ ಒಂದ್ ನಾಲ್ಕು ಅರ್ವತ್ ಬಂದ್ರೆ ಕೊಟ್ಬಿಡ್ತೀವಿ ಫೈನಲ್ ಟು ಐದು ಸಾವಿರ ಹೆಚ್ಚು ಕಡೆ ಆಗುತ್ತೆ ನಾ ನೆಕ್ಸ್ಟ್ ಗಾಡಿ ನೈನ್ ಫೈವ್ ಡಬಲ್ ಜೀರೋ ವಿತ್ ಶೋರೂಮ್ ಅಲ್ಲಿ ಹಂಗಿದೆ ಹಂಗಿದೆ ಗಾಡಿ ಐವತ್ತು ಎಚ್ ಬರುತ್ತಿದೆ ಬರುತ್ತೆ ಐದುವರೆ ಹೇಳ್ತೀವಿ ಒಂದ್ ಐದ್ ಲಕ್ಷ ಬಂದ್ರು ಕೊಡ್ತಿತ್ತು ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊನಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್ ಪವರ್ ಸ್ಟೀರಿಂಗ್ ಗಾಡಿ ಆಯಿಲ್ ಬ್ರೇಕ್ ಗಾಡಿ ಐವತ್ತು ಎಚ್ ಪಿ ಗಾಡಿ ಮಾಶಿಫರ್ಗೇಶನ್ ಇದು ಫೈನಲ್ ಟು ಫೈನಲ್ ಐದುವರೆಗೆ ಬಂದ್ರೆ ಬಿಡ್ತೀವಿ ಅಂತ ಹೇಳ್ತಾರೆ ಐದು ಲಕ್ಷ ಬಂದ್ರು ಬಿಡ್ತೀವಿ ಅಂತ ಹೇಳ್ತಾರೆ ಪ್ರೈಸ್ ಆದ್ರೆ ಹೇಳೋದು ಐದುವರೆ ಹೇಳ್ತೀವಿ ಐದು ಲಕ್ಷ ಬಂದ್ರು ಬಿಡ್ತೀವಿ ಅಂತ ಹೇಳ್ತಾರೆ ವಿತ್ ಲೋನ್ ವಿತ್ ಇನ್ಸೂರೆನ್ಸ್ ಕೂಡ ಇದೆ ಫ್ರೆಂಡ್ಸ್ ಹಾಗೆ ಫೋರ್ ವೀಲರ್ ಟ್ರಾಕ್ಟರ್ ಸೋನಾಲಿಕ ಡಿಎ ಫಾರ್ಟಿ ಸೆವೆನ್ ಆರ್ ಎಕ್ಸ್ ಈ ಕಡೆಯಿಂದ ಅಷ್ಟೆ ಸೋನಾ ಫಾರ್ಟಿ ಸೆವೆನ್ ಆರ್ ಎಕ್ಸ್ ಐವತ್ತು ಎಚ್ ಪಿ ಕ್ಯಾಟಗರಿ ಫೋರ್ ವೀಲ್ ಡ್ರೈವ್ ಟಾಕ್ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಸರ್ ಸೋನಾಲಿಕಾ ಫಾರ್ಟಿ ಸೆವೆನ್ ಫಿಫ್ಟಿ ಎಚ್ ಫೋರ್ ಇಂಟಿ ಫೋರ್ ಇದು ಇದು ನಾವು ಮೂರು ಎಂಬತ್ ಹೇಳ್ತೀವಿ ಮೂರುವರೆ ಬಂದ್ರೆ ಕೊಟ್ಬಿಡ್ತೀವಿ ಮೂರು ವರೆ ಹೌದು ಎರಡು ಸಾವಿರದ ಇಪ್ಪತ್ತು ಮಾಡಿ ಸರ್ ಇದು ಮೂರುವರೆ ಬಂದ್ರೆ ಕೊಡ್ತೀನಿ ಈ ಬೆಸ್ಟ್ ಆಫರ್ ಯಾರು ಯಾರ ಕೈಲಿ ಕೊಡಕಾಗಲ್ಲ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಗಾಡಿ ನೋಡ್ಕೊಂಡ್ರೆ ಮಹೇಂದ್ರ ಜಿಯೋ ಟೂ ಫೋರ್ ಫೈವ್ ಇಪ್ಪತ್ನಾಕ್ ಹೆಚ್ ಫೋರ್ ಗಾಡಿ ಫೋರ್ ವೀಲ್ ಡ್ರೈವ್ ಟ್ರಾಕ್ಟರ್ ಫೋರ್ಸ್ ಇರಿಂಗ್ ವಿತ್ ಆಯಲ್ ಬ್ರಸಿ ಸರ್ ಇದು ಮಹೇಂದ್ರ ಜಿಯೋ ಬರುತ್ತೆ ಇಪ್ಪತ್ನಾ ಬಿರುತ್ತೆ ಫೈ ಡಿ ಐ ಒಂದು ಏಳ್ನೂರು ಗಂಟೆ ಹೊಡೆದ ಗಾಡಿ ಇದು ಇದು ನಾಲ್ಕು ಲಕ್ಷ ಹೇಳ್ತೀವಿ ಸ್ವಲ್ಪ ನೂರ ಎಂಬತ್ತು ರೂಪಾಯಿ ಕೊಡಿದ್ ಸರ್ ಫೈನಲ್ ಟು ಫೈನಲ್ ನೂರು ಅರವತ್ತು ರೂಪಾಯಿ ಕೊಡ್ತೀನಿ ಸರ್ ಫೈನಲ್ ಫೈನಲ್ ಟು ಇನ್ಶೂರೆನ್ಸ್ ಒನ್ ಇಯರ್ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿಸ್ ಮಿನಿ ಟ್ರಾಕ್ಟರ್ ಫೋರ್ ವೀಲ್ ಡ್ರೈವ್ ಟ್ರಾಕ್ಟರ್ ಈ ಗಾಡಿ ಇಪ್ಪತ್ತೆರಡು ಹದಿನಾರು ಅಂದ್ರೆ ಇಪ್ಪತ್ತೆರಡು ಎಚ್ ಬಿ ಬರ್ತೀರ ಇಪ್ಪತ್ತ ಬರುತ್ತೆ ಸರ್ ಇದು ಇಪ್ಪತ್ನಾಲ್ಕ್ ಹೆಚ್ ಬರುತ್ತೆ ಇದು ಬರಿ ಎಪ್ಪತ್ತ್ ಗಂಟೆ ಹೊಡೆ ಸರ್ ಅಷ್ಟೇ ಇದು ಹೌದು ನಾಲ್ಕು ಲಕ್ಷ ಹೇಳ್ತೀವಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಈ ಷೋರೂಮ್ ಬೆನಿಫಿಟ್ ಏನಂದ್ರೆ ಬೈಕ್ ಕೂಡ ತರ್ತೇವೆ ಅಂತ ಹೇಳ್ತಾರೆ ಫ್ರೆಂಡ್ಸ್ ಹೀರೋ ಆಗ್ಲಿ ಹೀರೋನ್ ಆಗ್ಲಿ ಹಾಗೆ ಫ್ಯಾಷನ್ ಆಗ್ಲಿ ಹಾಗೆ ಗ್ಲಾಮರ್ ಆಗ್ಲಿ ಪಲ್ಸರ್ ಆಗ್ಲಿ ಯಾವ ಬೈಕ್ ಆದ್ರೂ ಸಿಕ್ಕ್ರೆ ತರ್ತಿವ ಅಂತ ಹೇಳ್ತಾವ್ರು ಇಲ್ಲಾದ್ರೆ ಎರಡು ಬೈಕ್ ಅದಾವ ಹೀರೋ ಸ್ಪೆಂಡರ್ ಪ್ಲಸ್ ಒಂದಿದೆ ಸೂಪರ್ ಸ್ಪ್ಲೆಂಡರ್ ಒಂದಿದೆ ಇಲ್ಲಾದ್ರೆ ಇವು ಮಾಡಲ್ ಆದ್ರೆ ನೋಡ್ಕೊಂಡ್ರೆ ಇದಾದ್ರೆ ಇಪ್ಪತ್ತೊಂದು ಮಾಡಲ್ ಇದಾದ್ರೆ ನಲವತ್ತೈದು ಹೆಚ್ ಬಿ ಸಾವಿರ ಹೇಳ್ತಾರೆ ಈ ಗಾಡಿ ಆದ್ರೆ ಈ ಗಾಡಿ ಆದ್ರೆ ಈರೋ ಸ್ಪ್ಲೆಂಡರ್ ಪ್ಲಸ್ ಆದ್ರೆ ಒಂದು ಎಪ್ಪತ್ ಸಾವಿರ ಹೇಳ್ತಾರೆ ಇಪ್ಪತ್ತೆರಡು ಮಾಡಲ್ ಇದಾದ್ರೆ ಬರೀ ಇವೆಲ್ಲ ಕಮ್ಮಿ ಓಡಿದವ್ರು ಇವಾದ್ರೆ ಇವು ಬೇಕಾದ್ರೆ ಮಾತ್ರ ಮಿಸ್ ಮಾಡಿಕೊಡೋತ್ರ ಯಾರನ್ನ ದಾವಣಗೆರೆ ಹೆಚ್ಚು ಹುಚ್ಚಿಂಗದುರ್ಗ ಯಾರನ್ನ ಇದ್ರೆ ಉಚ್ಚಿಂಗದುರ್ಗ ಆಗಲಿ ದುರ್ಗಾ ದುರ್ಗಾ ಲೊಕೇಶನ್ ನಲ್ಲಿ ಆದ್ರೆ ಯಾರು ತಗೊಂಡ್ರು ಕೂಡ ಇಲ್ಲಿ ಇವರಾದ್ರೆ ಆದ್ರೆ ಕೊಡ್ತೇವಂತ ಹೇಳ್ತವ್ರೆ

ಐದು ಹೆಚ್ ಪಿ ಇಪ್ಪತ್ನಾ ಇಪ್ಪತ್ತೆಂಟು ಎಚ್ ಪಾರ್ ಇಪ್ಪತ್ತೆಂಟು ಸರ್ ಪವರ್ ಟ್ರಾಕ್ ಫೋರ್ ಟು ಫೈವ್ ಟ್ವೆಂಟಿ ಏಟ್ ಎಚ್ ಪಿ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡ್ಲು ಇದು ನಾಲ್ಕೂವರೆ ಹೇಳ್ತೀವಿ ಒಂದ್ ನಾಲ್ಕು ಲಕ್ಷ ಬಂದು ಬಿಟ್ಬಿಡ್ತೀನಿ ಸರ್ ಪವರ್ ಸ್ಟೀರಿಂಗ್ ಸರ್ ಪೌರ್ ಸ್ಟರಿಂಗ್ ಗಾಡಿ ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೆ ಅಂದ್ರೆ ಮಹಿಂದ್ರ ಫೋರ್ ಒನ್ ಫೈವ್ ಎಸ್ ಪಿ ಪ್ಲಸ್ ಇದು ನಲವತ್ತೊಂದು ಹೆಚ್ ಪಿ ಆರ್ ಪರ್ ಗಾಡಿ ಪವರ್ ಸ್ಟೀರಿಂಗ್ ಆಯಿಲ್ ಬ್ರೇಕ್ ಸರ್ ಎರಡ್ ಸಾವಿರದ ಇಪ್ಪತ್ತೆರಡು ಸಾವಿರ ಗಂಟೆ ಓಡಿದೆ ಮಹೇಂದ್ರ ಫೋರ್ ಒನ್ ಫೈವ್ ಎಸ್ ಪಿ ಪ್ಲಸ್ ಇದು ಲೇಟೆಸ್ಟ್ ಗಾಡಿ ಇದು ನಾಲ್ಕು ಎಂಬತ್ತು ಹೇಳ್ತಿವಿ ನಾಲ್ಕೂವರೆ ಮಾಡ್ಕೊಂಡು ಕೊಡ್ತೀನಿ ಸರ್ ಹಾಗೆ ನೆಕ್ಸ್ಟ್ ಗಾಡಿ ಮಹೇಂದ್ರ ಟೂ ನೋಡ್ಕಂದ್ರೆ ಮಹೀಂದ್ರಿ ಎಕ್ಸ್ ಪಿ ಪ್ಲಸ್ ಸರ್ ಇದು ಮಹೇಂದ್ರ ಟೂ ಸೆವೆನ್ ಫೈವ್ ಶೋರೂಮ್ ಅಲ್ಲಿ ಹೆಂಗಿದೆ ಆ ತರ ಇದೆ ಗಾಡಿ ಐನೂರು ಗಂಟೆ ಹೊಡೆದು ಐದು ಇಪ್ಪತ್ತೇಳ್ತಿವಿ ಒಂದ್ ಐದ್ ತನಕ ಐದು ಲಕ್ಷ ಹಾಗೆ ನೆಕ್ಸ್ಟ್ ಗಾಡಿ ನೋಡಿಕೆ ಅಂದ್ರೆ ಪವರ್ ಟ್ಯಾಕ್ ಹೀರೋ ಫಿಫ್ಟಿ ಐವತ್ತು ಎಚ್ ಪಿ ಆರ್ಸ್ ಪರ್ ಗಾಡಿ ಪವರ್ ಆಯಿಲ್ ವಿಲ್ ಬೇಕು ಎರಡ್ ಸಾವಿರದ ಇಪ್ಪತ್ತೆರಡು ನಾನೂರು ಐನೂರು ಗಂಟೆ ಹೊಡೆದಿದೆ ಇದು ಐದುವರೆ ಹೇಳ್ತೀವಿ ಸ್ವಲ್ಪ ಒಂದು ಐದು ಐದು ಇಪ್ಪತ್ತು ರೂಮಟ ಕೊಡ್ತೀನಿ ಅಂದ್ರೆ ಮಹೇಂದ್ರ ಫೋರ್ ಒನ್ ಫೈವ್ ಎಕ್ಸ್ ಬಿ ಪ್ಲಸ್ ಇದು ಹೇಳಿ ಸರ್ ಸರ್ ಮಹೇಂದ್ರ ಫೋರ್ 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 ಸೆವೆಂಟಿ ಬಹಳ ಜನ ಕೇಳ್ತಾರೆ ಡಿಐ ಇದು ಇದಕ್ಕೂ ನಾಲ್ಕು ಟೈರ್ ಚೇಂಜ್ ಆಗ್ತಾವೆ ಇಪ್ಪತ್ತೆರಡು ಮಾಡಲು ಐದು ಹೇಳ್ತೀವಿ ಒಂದು ನಾಲ್ಕು ಎಂಬತ್ತರ ರೂಮ ಬಂದ್ರೆ ಕೊಡ್ತೀನಿ ಸರ್ ಹಾಗೆ ಇಲ್ಲಿ ಶೋರೂಮ್ ಬೆನಿಫಿಟ್ ಏನಂದರೆ ಇಲ್ಲಿ ಇಲ್ಲದ ಗಾಡಿ ಕೂಡ ಬೇಕಾದರೆ ಮಾತ್ರ ತರ್ಸಿ ಕೊಡ್ತೀವಿ ಅಂತ ಹೇಳ್ತಾವೆ ಫ್ರೆಂಡ್ಸ್ ಮಹೇಂದ್ರ ಆಗಲಿ ಜಾಂಡ್ಯರ್ ಆಗಲಿ ನಲವತ್ತೈದು ಎಚ್ ಪಿ ಆದರೂ ಮಹೇಂದ್ರ ಅದು ಜಾಂಡ್ಯರ್ ನಲವತ್ತೈದು ಎಚ್ ಪಿ ಆರ್ಸ್ ಪವರ್ ಗಾಡಿ ಆದರೂ ಕೂಡ ಅಂತ ಹೇಳ್ತಾರೆ ಇಲ್ಲದ ಗಾಡಿ ಹೇಳಿದ್ರು ಕೂಡ ತರ್ಸಿ ಕೊಡ್ತೀವಿ ಒಂದು ಎರಡು ದಿವಸ ಟೈಮ್ ಕೊಟ್ಟಿದ್ರೆ ಸಾಕು ಅಂತ ಹೇಳ್ತಾರೆ ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಪ್ರತಿ ಒಂದು ಗಾಡಿ ಗಾಡಿಗೂ ಕೂಡ ಒಂದು ವರ್ಷ ಇನ್ಶೂರೆನ್ಸ್ ಹಾಕ್ಸಿ ಗಾಡಿ ಕಳ್ಸೋದಂತ ಡೆಲಿವರಿ ಕೊಡೋದಂತ ಹೇಳ್ತಾರೆ ಫ್ರೆಂಡ್ಸ್ ಬರೀ ಐವತ್ತು ಸಾವಿರ ಅಷ್ಟೇ ಡೌನ್ ಪೇಮೆಂಟು ಹಾಗೆ ಇವ್ರ ನಂಬರ್ ಆದರೆ ಕೆಲ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ನಿಮಗೆ ಬೇಕಾದರೆ ಮಾತ್ರ ಕಾಲ್ಸ್ ಮಾಡಿ ಫ್ರೆಂಡ್ಸ್ ಟೈಮ್ ಕಾಲ್ಸ್ ಕಾಲ್ಸ್ ಮಾತ್ರ ನಾನು ರಿಕ್ವೆಸ್ಟು ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ ಯಾಕಂದರೆ ತಗೋನರ್ ಇರ್ತಾರೆ ಅವ್ರ ಫೋನ್ ಎತ್ತಲ್ಲ ಇವ್ರು ಯಾಕಂದ್ರೆ ಟ ಒಂದು ಟೈಮ್ ಪಾಸ್ ಕಾಲ್ಸ್ ಅಂತ ಒಂದು ಹತ್ತು ಕಾಲ್ಸ್ ಬಂದ್ಬಿಟ್ರೆ ತಗೋನರು ಒಬ್ರು ಇರ್ತಾರೆ ಅದರಲ್ಲಿ ಅವ್ರ ಫೋನ್ ರಿಸೀವ್ ಮಾಡಲಿದ್ರೆ ಅವ್ರಿಗೆ ಪ್ರೆಸರ್ ಆಗುತ್ತೆ ಅದಕ್ಕೋಸ್ಕರ ಏನಿದ್ರು ಗಾಡಿ ಬೇಕಾದ್ರೇನ ನೀವು ತಗೊಳ್ಳಿ ಫ್ರೆಂಡ್ಸ್ ಈಗ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಆರ್ಪನಹಳ್ಳಿ ತಾಲೂಕು ಉಚ್ಚಿಂಗದುರ್ಗ ಹಚ್ಚಿಂಗದುರ್ಗ ದೇವಸ್ಥಾನದಿಂದ ಮುಂದುಗಡೆ ಆದ್ರೆ ಈ ಶೋರೂಮ್ ಇದೆ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ